ನಾಯಕರೇ, ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ರೈತನ ಕರೆ ಜಲ ಜಗವೆಲ್ಲ ಸಕ್ಕರೆ. ರೈತ ನಮ್ಮ ದೇಶದ ಬೆನ್ನೆಲುಬು, ರೈತ ಅನ್ನದಾತ ಎನ್ನುವ ಮೂಲಕ ಇವತ್ತು ನಮ್ಮ ಜಲಾನಯ ಇಲಾಖೆ ಅಡಿಯಲ್ಲಿ ವಿಶ್ವ ಬ್ಯಾಂಕಿನ ನೆರವಿನಲ್ಲಿ ಹೊಸ ಹೊಸ ಯೋಜನೆಗಳನ್ನು ಇವತ್ತು ಜಲಾನಯ ಇಲಾಖೆ ಈಗಾಗಲೇ ನಮ್ಮ ಜಂಟಿ ನಿರ್ದೇಶಕರು ಮಾತನಾಡಿದ ಹಾಗೆ ಅನೇಕ ಯೋಜನೆಗಳನ್ನು ಇವತ್ತು ಆಧುನಿಕ ಕಾಲದಲ್ಲಿ ಅದು ವಿಜ್ಞಾನಿಗಳು ಸಂಶೋಧನೆಯನ್ನು ಮಾಡಿ ಯಾವ ರೀತಿ ನಾವು ಬೆಳೆಗಳನ್ನು ಹೆಚ್ಚಿಸಬೇಕು, ಬೆಳೆಗಳನ್ನು ಬೆಳಿಬೇಕು, ಅದರಲ್ಲಿ ಈ ಯೋಜನೆ ಅಡಿಯಲ್ಲಿ ಈಗಾಗಲೇ ಬದು ನಿರ್ಮಾಣ ಆಗಿರ್ಬೋದು, ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡುವಂಥದ್ದಾಗಿರ್ಬೋದು, ಅನೇಕ ಯೋಜನೆಗಳನ್ನು ಇದು ವಿಶೇಷವಾಗಿ ರೈತರ ಇವತ್ತು ಭೂಮಿಗೆ ಏನಿವತ್ತು ವೈಜ್ಞಾನಿಕವಾಗಿ ಎಲ್ಲ ರೀತಿಯಲ್ಲಿ ತಮಗೆ ಅನುಕೂಲ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ವಿಶ್ವ ಬ್ಯಾಂಕಿನ ನೆರವಿನಿಂದ ಈ ರೀ ಅವಾರ್ಡ್ ಯೋಜನೆ ಅಂದರೆ ಹೊಸದಾದ ಯೋಜನೆಗಳನ್ನು ಇವತ್ತು ಏನು ವಿಶ್ವ ಬ್ಯಾಂಕ್ ಸುಮಾರು ಎಪ್ಪತ್ತು ಪರ್ಸೆಂಟ್ ಏನು ಇವತ್ತು ನಮಗೆ ನೆರವನ್ನು ಕೊಟ್ಟಿದೆ ಮತ್ತು ನಮ್ಮ ರಾಜ್ಯ ಸರ್ಕಾರ, ನಮ್ಮ ಸರ್ಕಾರ ಕೂಡ ಆ ಬದ್ಧತೆಯನ್ನು ಇವತ್ತು ಕೊಟ್ಟಿರುವಂಥ ಮಾತನ್ನು ಉಳಿಸಿಕೊಳ್ಳೋದಕ್ಕೋಸ್ಕರ ಇವತ್ತು ನಮ್ಮ ಸರ್ಕಾರ ಈ ಒಂದು ಯೋಜನೆಗಳನ್ನು ಇವತ್ತು ರೈತರಿಗೋಸ್ಕರ ಇವತ್ತು ಜಾರಿ ಮಾಡಿದೆ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ತಮಗೆಲ್ಲ ಗೊತ್ತಿದೆ, ಹಲವಾರು ವರ್ಷಗಳಿಂದ ಜಲಾನಯ ಇಲಾಖೆ ಅಡಿಯಲ್ಲಿ ಇವತ್ತೇನು ನಾವು ರೈತರಿಗೆ ಕೃಷಿ ಹೊಂಡಗಳನ್ನು, ಬದುಗಳನ್ನು, ರೈತರ ಭೂಮಿಯಲ್ಲಿ ಯಾವ ಪ್ರಮಾಣದಲ್ಲಿ ನೀರನ್ನು ಬಳಕೆ ಮಾಡಬೇಕು, ಆ ಭೂಮಿಯ ಮಣ್ಣಿನ ಪರಿಸ್ಥಿತಿಯನ್ನು ಅನುಗುಣವಾಗಿ ಇವತ್ತು ರೈತರಿಗೆ ಅನುಕೂಲ ಆಗಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ, ಅದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕೃಷಿ ಸಚಿವರು ಈ ಜಲಾನಯ ಯೋಜನೆಗಳನ್ನು ಇವತ್ತು ಪ್ರಾರಂಭಗೊಳಿಸಿದೆ. ಯಾಕಂದರೆ ಕಳೆದ ಹಲವಾರು ವರ್ಷದಲ್ಲಿ ತಮಗೆಲ್ಲ ಗೊತ್ತಿದೆ, ಈ ಯೋಜನೆಗಳು ನೆಲಗುದಿಗೆ ಬಿದ್ದಿತ್ತು. ಬಹುತೇಕ ಜಲಾನಯ ಇಲಾಖೆಯ ಯೋಜನೆಗಳೇ ಇವತ್ತು ನಿಂತು ಹೋಗಿತ್ತು ಅನ್ನೋ ಒಂದು ಪರಿಸ್ಥಿತಿ ತಮ್ಮಲ್ಲೆಲ್ಲರಿಗೂ ಭೀತಿ ಇತ್ತು. ರೈತರು ಕೇಳ್ತಾ ಇದ್ರು, ರೈತರು ನಮಗೆ ಇದನ್ನ ಯೋಜನೆಗಳು ಎಷ್ಟೊಂದು ಅನುಕೂಲ ಆಗ್ತಾರ ಆಗ್ತಾವ ಅನ್ನೋದಕ್ಕೆ ಇವತ್ತು ಬಹಳಷ್ಟು ಜನ ಆತಂಕದಲ್ಲಿರುವಂತಹ ರೈತರಿಗೆ ಇದು ಒಂದು ಹೊಸ ಯೋಜನೆ ಮುಖಾಂತರ, ವಿಜ್ಞಾನದ ಮುಖಾಂತರ ಇವತ್ತು ತಂದಿರುವಂತಹ ಈ ಒಂದು ಯೋಜನೆಗಳನ್ನ ರೈತರು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ನಾನು ಮೊಟ್ಟ ಮೊದಲಿದ್ದು ತಮ್ಮ ಬದ್ಧತೆ ಆಗಿದೆ. ಈಗಾಗಲೇ ನಮ್ಮ ವಿಜಯ ಮಹಾಂತೇಶ್ ಗದ್ದನಕೇರಿ ಅವರು ಹೇಳ್ತಾ ಇದ್ರು, ಇವತ್ತು ರೈತ ಆತ್ಮಹತ್ಯೆ ಇನ್ನೂ ಕೂಡ ತಪ್ಪಿಲ್ಲ ಅನ್ನೋ ಮಾತು. ಬಹುತೇಕ ರೈತರ ಪರಿಸ್ಥಿತಿಯನ್ನ ನೋಡಿದ್ರೆ ನಾವು ಹೇಳ್ತೀವಿ ಹೆಮ್ಮೆಯಿಂದ, ಭಾರತ ದೇಶ ಅಂದ್ರೆ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಇವತ್ತು ರೈತರು ಇರುವಂಥ ದೇಶ. ರೈತ ಈ ದೇಶದ ಬೆನ್ನೆಲುಬು ಅಂತ ನಾವು ಹೇಳ್ತೀವಿ. ಆದ್ರೆ ರೈತರು ಎಲ್ಲೋ ಒಂದು ಕಡೆಗೆ ತಮ್ಮ ಆತ್ಮಸ್ಥೈರ್ಯವನ್ನು, ವಿಶ್ವಾಸವನ್ನು ಕಳ್ಕೊಂಡು ಈ ರೀತಿ ನಡೆಯುವಂಥದ್ದು ತಪ್ಪು. ಸರ್ಕಾರ ತಮಗೋಸ್ಕರ ಹಲವಾರು ಯೋಜನೆಗಳನ್ನ ಕೊಡೋದ್ರ ಮುಖಾಂತರ ಇವತ್ತು ಖಂಡಿತವಾಗಿ ರೈತನ ಬಾಳನ್ನ ಹಸನು ಮಾಡುವಂಥ ಕೆಲಸ ಅದು ನಮ್ಮ ಸರ್ಕಾರ, ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಖಂಡಿತವಾಗಿ ನೆರವೇರಿಸ್ತೀವಿ ಅನ್ನೋ ಒಂದು ಮಾತನ್ನ ಇವತ್ತು ನಾನು ಇವತ್ತು ತಮಗೆ ಭರವಸೆಯನ್ನು ಕೊಡಕ್ಕೆ ಬಯಸ್ತೇನೆ. ಇಲ್ಲಿ ನಮ್ಮ ಪಾಪತ್ನಾಳದ ಒಬ್ಬ ಹಿರಿಯ ರೈತ ನಮ್ಮ ಶ್ರೀಶೈಲ ಅಜ್ಜವರು ಕೂತಾರೆ. ಬಹುತೇಕ ಸಾವಯವ ಕೃಷಿಯನ್ನ ಇವತ್ತು ಮಾಡ್ತಾ ಅವರ ಜೀವನ ಉದ್ದಕ್ಕೂ ಕೂಡ ನಾನು ಕಳೆದ ಒಂದು ಮೂವತ್ತು ವರ್ಷದಿಂದ ಅವರು ನೋಡ್ತಾ ಇದ್ದೀನಿ. ಯಾಕಂದ್ರೆ ಸಾವಯವ ಕೃಷಿಯನ್ನ ಮಾಡಿ ಅವರ ಆತ್ಮಸ್ಥೈರ್ಯನ್ನ ಕಳ್ಕೊಳ್ಳದೆ ಇವತ್ತು ಸುಮಾರು ಎಂಬತ್ತು ವರ್ಷದಲ್ಲಿ ಕೂಡ ಇನ್ನೂ ಆ ರೈತಾಪಿಯನ್ನ ಕೈಬಿಡದೆ ನಡೆಸಿಕೊಂಡು ಹೋಗ್ತಾ ಇರುವಂತ ಇಂಥ.